Hi everyone, welcome back to Divya Creation. ನಾನಿವತ್ತೊಂದು bridal ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು 6 ಎಳೆ ದಾರ, ನೀಡಲ್ ನಂಬರ್ 10 ತೊಗೊಂಡಿದ್ದೀನಿ. ಫಸ್ಟಿಗೆ ನಾನಿಲ್ಲಿ 5 ಚೈನ್ ಹಾಕ್ಕೊಳ್ತಾ ಇದ್ದೀನಿ. 5 ಚೈನ್ ಹಾಕ್ಕೊಂಡು ಲಾಕ್, ಯಾವ ಡಿಸ್ಟೆನ್ಸಿಗೆ ರೀಚ್ ಆಗುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಒಂದು ಸಿಂಗಲ್ crosha ಹಾಕ್ಕೊಳ್ಳೋಣ. ಮತ್ತು ನಾನಿಲ್ಲಿ 1 2 3 4 5 5 ಚೈನ್ ಹಾಕ್ಕೊಂಡು ಲಾಕು. ನೆಕ್ಸ್ಟ್ ಇವಾಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳೋಣ, ಚಿಕ್ಕದು ಬೀಡಿದು. ಒಂದು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಆದಮೇಲೆ ಇದನ್ನು ಬೇಸ್ಗೆ ಲಾಕ್ ಮಾಡ್ಕೋಬೇಕು, ಸಾರಿ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು 1 2 3 4 5 5 ಚೈನ್ನ ನಾವಿಲ್ಲಿ 3 ಟೈಮ್ಸ್ ಹಾಕೋಬೇಕು. ಇಲ್ಲಿ 5 ಚೈನು 3 ಟೈಮ್ಸ್ ಆಗಿದೆ. ಇವಾಗ ಮತ್ತೆ ಇಲ್ಲಿ ಈ ಥರದ್ದೊಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. ಬೇಸ್ ಲೈನ್ ಹೀಗೆ ಆಗ್ತಾ ಹೋಗಬೇಕು. ನೋಡಿ, ಬೇಸ್ ಲೈನ್ ಹೀಗಿದೆ. ನೆಕ್ಸ್ಟ್ ಸ್ಟೆಪ್ಗೂ ನಾನು 6 ಎಳೆ ದಾರ, ನೀಡಲ್ ನಂಬರ್ 10 ತೊಗೊಂಡಿದ್ದೀನಿ. ಇಲ್ಲಿ ಲಾಕ್ ಮಾಡ್ಕೊಂಡಿದ್ದೀವಲ್ಲ ಬೇಸಲ್ಲಿ, ಅಲ್ಲೇ ನಾನು ಲಾಕ್ ಮಾಡ್ಕೊಳ್ತೀನಿ, ಬೇಸ್ಗೆ ಲಾಕ್ ಮಾಡ್ಕೊಳ್ತೀನಿ. ಸ್ಯಾರಿಗೆ ಒಂದು ಸಿಂಗಲ್ crosha. ಸಿಂಗಲ್ crosha ಆದಮೇಲೆ ಈ ಒಂದು 5 ಚೈನ್ ಗ್ಯಾಪ್ ಇದೆಯಲ್ಲ, ಇದಕ್ಕೆ ನಾನು ಒಂದು ಸಿಂಗಲ್ ಕ್ರೋಶನ ಹಾಕ್ಕೊಳ್ತೀನಿ. ನೆಕ್ಸ್ಟು 1 2 3 4 5 5 ಚೈನ್ ಹಾಕ್ಕೊಂಡು ನೆಕ್ಸ್ಟು 5 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿಲ್ಲ, 5 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಳ್ತೀನಿ. ಇಲ್ಲಿಂದನೇ ಸೂಜಿ ಮೇಲೆ 2 ಸಲ ದಾರಾನ ತೊಗೊಂಡು ಈ ಬೀಡ್ ಹಿಂದೆ ಒಂದು ದಾರ ಇದೆ ಅಲ್ಲ ಲೂಪು, ಆ ಒಂದು ಲೂಪಿಗೆ ನಾನು ನೀಡಲ್ನ ಹಾಕಿ ನೋಡಿ ನಿಧಾನಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳೋಣ. ಎಲ್ಲ ದಾರನೂ ಒಟ್ಟಿಗೆ ಎಳ್ಕೊಳ್ಳೋಣ. ಸೊ ನೋಡಿ, ಈ ಥರ ದಾರನ ಎಳ್ಕೊಂಬಂದರೆ ದಾರ 4 ಆಗುತ್ತೆ. 4ರಲ್ಲಿ ಫಸ್ಟಿಗೆ 2ನ ಒಂದು ಮಾಡೋಣ, ನೆಕ್ಸ್ಟ್ 2ನ ಒಂದು ಮಾಡೋಣ, ನೆಕ್ಸ್ಟ್ 2. ಮತ್ತೆ ಸೂಜಿ ಮೇಲೆ 2 ಸಲ ದಾರಾನ ತೊಗೊಂಡು ಅದೇ ಲೂಪಿಗೆ ಇನ್ನೂ ಒಂದು ತ್ರಿಬಲ್ ಕ್ರೋಶನ ಹಾಕ್ಕೊಳ್ಳೋಣ. ಸೊ ನೋಡಿ, ಈ ಥರ ತುಂಬ ಈಸಿ ಹಾಕೋದು. ನಿಮಗೆ ಡಬಲ್ crosha, ತ್ರಿಬಲ್ crosha ಅಥವಾ ಲಾಕು ಇದೇನೋ ಹಾಕೋದು ಗೊತ್ತಿಲ್ಲ, ಬೇಸಿಕ್ ಏನೂ ಗೊತ್ತಿಲ್ಲ crosha ಡಿಸೈನ್ದು ಅನ್ನೋದಾದರೆ, ಈಗಾಗಲೇ ನನ್ನ ಚಾನಲಲ್ಲಿ ಟ್ಯುಟೋರಿಯಲ್ಸ್ನ ಹಾಕಿದ್ದೀನಿ 1 2 3 4 5 ಅಂತೇಳಿ. ನೀವು ಯಾರಾದರೂ ಬಿಗಿನರ್ಸ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಅಲ್ಲಿ ಹೋಗಿ ನೀವು ಚೆಕ್ ಮಾಡಿದ್ರೆ, ವಿಡಿಯೋಸ್ನ ನೋಡಿದ್ರೆ ನಿಮಗೆ ಈಸಿಯಾಗಿ crosha ಡಿಸೈನ್ ಹಾಕೋದನ್ನ ಕಲ್ತ್ಕೊಂಬಿಡ್ಬೋದು.
ಇಲ್ಲಿ ನಾನು 12 ತ್ರಿಬಲ್ croshaನ ಹಾಕ್ಕೊಳ್ತೀನಿ. ನೋಡಿ, ಇಲ್ಲಿ 12 ತ್ರಿಬಲ್ crosha ಆಗಿದೆ. ಇವಾಗ ಇದನ್ನು ಈ 5 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ 5 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಳ್ಳೋಣ. ನೆಕ್ಸ್ಟು 1 2 3 4 5, 5 ಚೈನ್ ಹಾಕ್ಕೊಂಡು ನೆಕ್ಸ್ಟ್ 5 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಳ್ಳೋಣ. ಸಾರಿ, ನೆಕ್ಸ್ಟು 5 ಚೈನಿಗೆ ಲಾಕ್ ಮಾಡೋದು ಬೇಡ. ನೋಡಿ, ಇಲ್ಲಿ ಈ 5 ಚೈನ ಸ್ಕಿಪ್ ಮಾಡಿ ನೆಕ್ಸ್ಟು ಅದ್ರ ನೆಕ್ಸ್ಟು ಬೀಡ್ ಪಕ್ಕ ಇರುತ್ತಲ್ಲ ಅಲ್ಲಿಗೆ ನಾವು ಸಿಂಗಲ್ crosha ಹಾಕ್ಕೊಳ್ಳೋಣ. ನೋಡಿ, ಈ ಥರ ಇಲ್ಲಿಂದಾನೇ ಇವಾಗ ತ್ರಿಬಲ್ croshaನ ಹಾಕ್ಕೊಳ್ತೀನಿ. ನೋಡಿ, ಸೂಜಿ ಮೇಲೆ 2 ಸಲ ದಾರಾನ ತೊಗೊಂಡು ಈ ಬೀಡ್ ಹಿಂದೆ ಇದೆ ನೋಡಿ ದಾರ, ಇದಕ್ಕೆ ನಾವು 12 ತ್ರಿಬಲ್ croshaನ ಹಾಕ್ಕೊಳ್ಳೋಣ. ಸೆಕೆಂಡ್ ಸ್ಟೆಪ್ಪು ಹೀಗೆ ಇರುತ್ತೆ. ನಾನು ಆಲ್ರೆಡಿ ಒಂದು ಆರ್ಚಿಗೆ ಹಾಕಿ ತೋರಿಸಿದ್ದೀನಲ್ಲ, ಅದೇ ಥರ ಇರುತ್ತೆ. ಸೊ ಸೆಕೆಂಡ್ ಸ್ಟೆಪ್ ಹೀಗೆ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ಸೆಕೆಂಡ್ ಸ್ಟೆಪ್ಪು ಹೀಗೆ ಹಾಕ್ಕೊಬೇಕು. ಈ ಥರ ಏನಾದರೂ ಎಕ್ಸ್ಟ್ರಾ ಚೈನ್ ಮಿಸ್ ಆದರೆ ಇದನ್ನು ನೀವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕವರ್ ಮಾಡ್ಕೋಬೋದು. ಇವಾಗ ನೆಕ್ಸ್ಟ್ ಸ್ಟೆಪ್ಗೆ ನಾನು ಉಲ್ಟಾ ಇಟ್ಕೊಂಡು ವರ್ಕ್ ಮಾಡ್ಕೊಳ್ತೀನಿ. ಬೇಸ್ ಲೈನಲ್ಲಿ ಹಾಕಿದ್ದೀನಲ್ಲ, ಸೇಮ್ ಕಲರ್ ದಾರನೇ ತೊಗೊಳ್ತೀನಿ, 6 ಎಳೆ ದಾರ, ನೀಡಲ್ ನಂಬರ್ 10. ನೋಡಿ, ಇವಾಗ ಈ ಪ್ರೀವಿಯಸ್ ಸ್ಟೆಪ್ಪಲ್ಲಿ ಲಾಕ್ ಆಗಿದೆ ಅಲ್ಲ, ಅಲ್ಲಿಗೆ ಹೋಗಿ ಲಾಕ್ ಮಾಡ್ಕೊಳ್ಳೋಣ. ಸೊ ನೋಡಿಕೊಂಡು ನಿಧಾನಕ್ಕೆ ಹಾಕ್ಕೊಳ್ಳೋಣ, ಯಾಕೆಂದರೆ ಇಲ್ಲಿ ಕಟ್ಟಾಗಿರೋ ದಾರಗಳಿರೋದ್ರಿಂದ ಸ್ವಲ್ಪ ಮಿಕ್ಸ್ ಆಗಿಬಿಡುತ್ತೆ. ಸೊ ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮೇಲೆ ಲಾಕ್ ಮಾಡ್ಕೋಬೋದು, ಇಲ್ಲ 5 ಚೈನ್ ಗ್ಯಾಪಿಗೆ ಒಂದು ಸಿಂಗಲ್ crosha ಕೂಡ ಹಾಕ್ಕೋಬೋದು. ನೆಕ್ಸ್ಟು ಈ 5 ಚೈನ್ ಗ್ಯಾಪ್ ಇದೆಯಲ್ಲ, ಇಲ್ಲಿಗೆ ನಾನು 4 ಸಿಂಗಲ್ croshaನ ಹಾಕ್ಕೊಳ್ತೀನಿ. ಮಾಡಿರೋದು ಬಿಟ್ಟು 4 ಸಿಂಗಲ್ crosha, ಟೋಟಲಿ 5 ಸಿಂಗಲ್ crosha ಇರಬೇಕು. ನೋಡಿ ಹೀಗೆ. ನೆಕ್ಸ್ಟ್ ಇವಾಗ ಫಸ್ಟ್ ಒನ್ನು ನೋಡಿ, ಫಸ್ಟ್ ಒಂದು ತ್ರಿಬಲ್ crosha ಇದೆಯಲ್ಲ, ಈ ತ್ರಿಬಲ್ crosha ಮೇಲೆ ನಾನು ನೀಡಲ್ನ ಹಾಕಿ ದಾರಾನ ತೊಗೊಬಂದು ಒಂದು ಸಿಂಗಲ್ croshaನ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇದೇ ಥರ ನೆಕ್ಸ್ಟ್ ಒಂದು ಚೈನ್ಗೂ ಸಿಂಗಲ್ crosha ಹಾಕ್ಕೊಳ್ತೀನಿ. ನಾನು ಏನಕ್ಕೆ ಉಲ್ಟಾ ಹಾಕ್ತಾಯಿದ್ದೀನಿ ಅಂದರೆ, ನೀವು ಸೀದಾ ಹಾಕಿದ್ರೆ ಮಾಮೂಲಿ ಡಿಸೈನ್ ಥರ ಹಾಕೋಗ್ಬಿಡುತ್ತೆ. ನಾನು ಏನಕ್ಕೆ ಇಲ್ಲಿ ಡಿಸೈನ್ ಉಲ್ಟಾ ಹಾಕ್ತಾಯಿದ್ದೀನಿ ಅಂದರೆ, ನಾನು ತೋರಿಸ್ತೀನಿ ಆಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಸಿಂಗಲ್ crosha ಮತ್ತು ಹಾಫ್ ಡಬಲ್ crosha ಹಾಕಿದಾಗ ಉಲ್ಟಾ ಹಾಕಿದ್ರೆ ನಮ್ಮದು ಡಿಸೈನೇ ಎನ್ಹ್ಯಾನ್ಸ್ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಲಾಸ್ಟಿಗೆ ಕಂಪ್ಲೀಟ್ ಮಾಡಿಬಿಟ್ಟು. ನಾವು ಹೋಲ್ ಸ್ಯಾರಿ ಹೀಗೆ ಹಾಕ್ತಾ ಹೋಗಬೇಕು ಥರ್ಡ್ ಸ್ಟೆಪ್ಪು. ಇಲ್ಲಿ ಬೇಸ್ ಲೈನಲ್ಲಿ ನಾನು ಯಾಕೆ ಬೇರೆ ಕಲರ್ ತೊಗೊಂಡಿದ್ದೀನಿ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಸ್ ಲೈನಲ್ಲಿ ಹಾಕಿರೋದನ್ನ ಈ ಥರ ಎಕ್ಸ್ಟ್ರಾ ಒಂದು ಟಚಪ್ ಕೊಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟು ಈ 5 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು 1 2 3 4 4 ಚೈನ್ ಹಾಕ್ಕೊಂಡು ಅದೇ ಒಂದು ಗ್ಯಾಪಿಗೆ ಲಾಕ್ ಮಾಡ್ಕೊಳ್ಳೋಣ.
4 ಚೈನ್ ಹಾಕ್ಕೊಂಡು ಅದೇ 5 ಚೈನ್ಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗೋಣ. ನೋಡಿ, ಇದು ನಾನು ಉಲ್ಟಾ ಹಾಕಿರೋ ಅಂಥದ್ದು. ನೋಡಿ, ಈ ಥರ ಮಾಮೂಲಾಗಿ ಕಾಣಿಸ್ತಿದೆ ಅಲ್ವಾ? ಇವಾಗ ನಾನು ಇದನ್ನು ಸೀದಾ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಜಡೆ ಹೆಣ್ದಿರೋ ಥರ ಕಾಣಿಸ್ತಾ ಇಲ್ವಾ ಇದು ಡಿಸೈನು? ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಹಾಫ್ ಡಬಲ್ crosha ಮತ್ತು ಸಿಂಗಲ್ croshaಗೆ ಮಾತ್ರ ಇಷ್ಟು ಚೆನ್ನಾಗಿ ಕಾಣಿಸೋದು. ನೋಡಿ, ಡಿಫ್ರೆನ್ಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಸ್ಟೆಪ್ಗೆ ಇವಾಗ ನಾನು 6 ಎಳೆ ದಾರ ನೀಡಲ್ ನಂಬರ್ 10 ತಗೊಳ್ತೀನಿ. ಈ ಸ್ಟೆಪ್ನ ನಾನು ಸೀದಾ ಇಟ್ಕೊಂಡೇ ವರ್ಕ್ ಮಾಡ್ಕೊಳ್ತೀನಿ. ಸೊ ಏನು ಸೀದಾ ಆವಾಗಲೇ ವರ್ಕ್ ಮಾಡ್ಕೊಂಡಿದ್ವೋ ಅಲ್ಲಿಂದನೇ. ಸೊ ಇಲ್ಲಿ ನೋಡಿ, ನಾನು ಈ ಫಸ್ಟ್ ಒನ್ನು ತ್ರಿಬಲ್ crosha ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಹಿಂದೆ ಒಂದು ಸಿಂಗಲ್ ಬೇಸ್ ಸೆಕೆಂಡ್ ಸ್ಟೆಪ್ಪಲ್ಲಿ ನೋಡಿ ಒಂದು ಲಾಕ್ ಮಾಡ್ಕೊಂಡಿದ್ದೀವಿ. ಈ ಲಾಕ್ ಮೇಲಿಂದ ನಾನು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಲಾಕ್ ಮಾಡ್ಕೊಳ್ತೀನಿ ಒಂದು ಸಿಂಗಲ್ crosha. ನೋಡಿ, ಈ ಥರ ಸಿಂಗಲ್ crosha ಹಾಕ್ಕೋಬೇಕು. ಇವಾಗ ಸೂಜಿ ಮೇಲೆ ಒಂದ್ಸಲಿ ದಾರಾನ ತಗೊಂಡು ನೆಕ್ಸ್ಟ್ ಒಂದು ಸಿಂಗಲ್ croshaಗೆ ನೀಡಲ್ನ ಹಾಕಿ ದಾರಾನ ತೊಗೊಬಂದು, ದಾರ 3 ಇದೆ ಅಲ್ವಾ, ಮೂರೂ ಒಟ್ಟಿಗೆ ರಿಲೀಸ್ ಮಾಡಿಬಿಡೋದು. ಇವಾಗ 1 2 3 3 ಚೈನ್ ಹಾಕ್ಕೊಂಡು ಇದೇ ಒಂದು ಹಾಫ್ ಡಬಲ್ croshaಗೆ ನಾನಿಲ್ಲಿ ಒಂದು ಪೀಕೋ ಹಾಕ್ಕೊಳ್ತೀನಿ. ಮತ್ತೆ ನಾನಿಲ್ಲಿ ಸೂಜಿ ಮೇಲೆ ದಾರಾನ ತಗೊಂಡು ನೆಕ್ಸ್ಟ್ ಒಂದು ಚೈನ್ಗೆ ನಾನಿಲ್ಲಿ ಹಾಫ್ ಡಬಲ್ croshaನ ಹಾಕ್ಕೊಳ್ತೀನಿ. ಸೊ ನೋಡಿ, ಈ ಥರ ಈ ಮೂರನ್ನು ಒಟ್ಟಿಗೆ ರಿಲೀಸ್ ಮಾಡಿಬಿಡೋಣ. ನೆಕ್ಸ್ಟ್ ಇವಾಗ 1 2 3 3 ಚೈನ್ ಹಾಕ್ಕೊಂಡು ಈ 3 ಚೈನು ಈ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಪೀಕೋ ಬರುತ್ತೆ. ಮತ್ತು ನಾನಿಲ್ಲಿ ಸೂಜಿ ಮೇಲೆ ದಾರಾನ ತಗೊಂಡು ನೆಕ್ಸ್ಟ್ ಒನ್ನು ಹಾಫ್ ಡಬಲ್ crosha ಹಾಕ್ಕೊಂಡು 3 ಪೀಕೋ ಹಾಕ್ಕೊಂಡು 3 ಚೈನ್ ಹಾಕ್ಕೊಂಡು ಪೀಕೋ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಆಯ್ತಲ್ವಾ. ಮತ್ತು ನಾನು ಸೂಜಿ ಮೇಲೆ ದಾರಾನ ತಗೊಂಡು ಇದೇ ಥರ ನಾವು ಕಂಪ್ಲೀಟ್ ಮಾಡ್ತಾ ಹೋಗಬೇಕು ಆರ್ಚ್ಗಳ ಮೇಲೆ. ಇದೇ ಥರ ನಾವು ಎಲ್ಲ ಒಂದು ಡಬಲ್ crosha ಮೇಲೂ ಕಂಪ್ಲೀಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಒಂದು ಡಿಫ್ರೆಂಟ್ ಲುಕ್ಕು. ಸೊ ಇದು ನೋಡೇ ಇರಲ್ಲ ನೀವು, ಅಷ್ಟು ಚೆನ್ನಾಗಿದೆ ಡಿಸೈನು. ಸಿಂಪಲ್ಲು ಬಟ್ ತುಂಬ ಕ್ವಿಕ್ಕಾಗಿ ಹಾಕ್ಬೋದು, ತುಂಬಾ ಚೆನ್ನಾಗಿದೆ. ಸೊ ನಾನು ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟು ತೋರಿಸ್ತೀನಿ. ಸೊ ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ ಎಲ್ಲ ಆರ್ಚ್ ಮೇಲೂ ಪೀಕೋ ಹಾಕಿ. ಲಾಸ್ಟ್ ಒನ್ನು ಇಲ್ಲಿ ಸಿಂಗಲ್ crosha ಹಾಕ್ಕೊಂಡಿದ್ದೀವಲ್ಲ, ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಒಂದು ಸಿಂಗಲ್ croshaನೇ ಹಾಕ್ಕೊಳ್ಳೋಣ. ನೆಕ್ಸ್ಟು 1 2 3 4 5, 5 chain ಹಾಕ್ಕೊಳ್ಳೋಣ. 5 ಚೈನ್ ಹಾಕ್ಕೊಂಡು ಫಸ್ಟ್ ಒಂದು ಸಿಂಗಲ್ ಕ್ರೋಶಾಗೆ ಸಿಂಗಲ್ crosha ಹಾಕ್ಕೊಳ್ಳೋಣ. ನೆಕ್ಸ್ಟ್ ಸೂಜಿ ಮೇಲೆ ದಾರನ ತೊಗೊಂಡು ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶಾಗೆ ಹಾಫ್ ಡಬಲ್ crosha ಹಾಕೋದು. ಇವಾಗ 1 2 3 3 ಚೈನ್ ಹಾಕ್ಕೊಂಡು ಈ ಒಂದು ಸೆಂಟರಿಗೆ ನೀಡಲ್ನ ಹಾಕಿ ದಾರನ ತೊಗೊಂಬಂದು ಒಂದು ಲಾಕು. ಇದೇ ಥರ ನಾವು ಹೋಲ್ ಆರ್ಚು ಹೋಲ್ ಸ್ಯಾರಿ ನಾವು ಹೀಗೆ ಹಾಕ್ತಾ ಹೋಗಬೇಕು. ಲಾಸ್ಟ್ ಸ್ಟೆಪ್ ಇದು. ಸೊ ನಾನಿವಾಗ ಫೈನಲ್ ಲುಕ್ನ ತೋರಿಸ್ತೀನಿ ನಿಮಗೆ, ಹೇಗೆ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಡಿಸೈನು ಅಂತೇಳಿ. ನೋಡಿ ಫೈನಲ್ ಲುಕ್ಕು ಹೇಗಿದೆ ಅಂತೇಳಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಅವಾಗಲೇ ಹೇಳಿದ್ನಲ್ಲ ಒಂದು ಟ್ರಿಕ್ಕು, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇವಾಗ, ಜಡೆ ಥರ ಹೆಣ್ದಂಗಿದೆ ನೋಡಿ. ಈ ಕಡೆ ನೋಡಿ ಈಗ ಕಾಣಿಸುತ್ತೆ. ಸೊ ನೀವು ಮಾಮೂಲಿ ಸಿಂಗಲ್ crosha ಹಾಕಿದ್ರೆ ಈ ಥರ ಕಾಣಿಸುತ್ತೆ. ನೋಡಿ ನಾನು ಹೇಳ್ದಾಗೆ ಉಲ್ಟಾ ಹಾಕಿದ್ರೆ ನಿಮ್ಗೆ ಇಷ್ಟು ಬ್ಯೂಟಿಫುಲ್ಲಾಗಿ ಬರುತ್ತೆ ಡಿಸೈನು. ಹಾಗಾದರೆ ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತೀರಾ ಪ್ಲೀಸ್ do subscribe. ಹಾಗೆ ನಾನು ನೆಕ್ಸ್ಟ್ ಇನ್ನೂ ಒಂದು ಬ್ಯೂಟಿಫುಲ್ ಡಿಸೈನ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching. Bye.